ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಒಂದು variety ಆಗಿರುವಂಥ ಅದೇ ರೀತಿ ರುಚಿಯಾಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಇದು ಮಾಡ್ತಾ ಇರೋದು ಎಳೆಯ ಹಲಸಿನಕಾಯಿ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು, ಅಂದರೆ ಗುಜ್ಜೆ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ ನಾನು. ಇದುವರೆಗೆ ಈ ರೀತಿ ನೀವು ಮಾಡಿಲ್ಲ ಅಂದರೆ ಇವತ್ತೇ ಟ್ರೈ ಮಾಡಿ ನೋಡಿ, ಅಷ್ಟು ರುಚಿ ಅದ್ಭುತ tasty ಆಗಿರುತ್ತೆ ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ಕಪ್ಪು ಗೋಧಿ ಹುಡಿ ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಹುಡಿ ಕೂಡ ಹಾಕ್ಬಿಟ್ಟು ಒಂದು ಸಲ ಇದನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಫುಲ್ಲಾಗಿ ಸ್ಪ್ರೆಡ್ ಆಗಲಿ ಇದು. ಆಮೇಲೆ ಇದಕ್ಕೆ ನೋಡಿ ಎಷ್ಟು ಬೇಕೋ ನೋಡಿಕೊಂಡು ನಾನಿಲ್ಲಿ ಬಿಸಿ ನೀರು ಸೇರಿಸ್ತಾ ಇರೋದು. ನೀರು ಹಾಕ್ಬಿಟ್ಟು ನಾವು ಚಪಾತಿ ಹಿಟ್ಟೆಲ್ಲ ಮಾಡ್ತೀವಲ್ವ, ಅದೇ ರೀತಿ ಇದನ್ನು ರೆಡಿ ಮಾಡಬೇಕು. ನೋಡಿ ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಮೂವತ್ತು ನಿಮಿಷ, ನಿಮಗೆ ಟೈಮ್ ಇದ್ದರೆ ಮೂವತ್ತು ಅಥವಾ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹೊತ್ತು ರೆಸ್ಟ್ ಮಾಡ್ಬೋದು. ನೋಡಿ ಇದನ್ನು ರೆಸ್ಟ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನೋಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ರೆಸಿಪಿ ಹಾಕಿದ್ದೆ ಎಳೆಯ ಹಲಸಿನಕಾಯಿ ಉಪಯೋಗಿಸ್ಕೊಂಡು, ಅದರಲ್ಲಿ ಉಳಿದಿರುವಂತಹ ಭಾಗ ಇದು. ಅದರಿಂದ ನಾನಿದು ಎಲ್ಲ ಹಾಕ್ತಾ ಇಲ್ಲ, ಅದು ಜಾಸ್ತಿ ಆಗುತ್ತೆ ಒಂದು ಕಪ್ಪು ಗೋಧಿ ಹುಡಿಗೆ. ಆದ ಕಾರಣ ನೋಡಿ ಇದರಲ್ಲಿ ಅರ್ಧ ಭಾಗದಷ್ಟು ನಾನಿಲ್ಲಿ ಉಪಯೋಗಿಸ್ತಾ ಇರೋದು. ಅದನ್ನು ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ಈ ಇದನ್ನು ಪುನಃ ಈ ರೀತಿ ತುಂಡು ಮಾಡ್ತಾ ಇಲ್ಲಿ ನಾನು ಬೇರೆ ಮೆಥಡಲ್ಲಿ ಸಿಪ್ಪೆ ತೆಗಿತಾ ಇದ್ದೀನಿ. ನೋಡಿ ಇಷ್ಟು ತಗೊಂಡಿದ್ದೀನಿ. ಮೊದಲು ಇದನ್ನು ಚೆನ್ನಾಗಿ ತೊಳೆದು ತಂದಿದ್ದೀನಿ ನೋಡಿ. ನೆಕ್ಸ್ಟ್ ಇದನ್ನೊಂದು ಕುಕ್ಕರಲ್ಲಿ ಹಾಕ್ಬಿಟ್ಟು ಬೇಯಿಸಬೇಕು. ಎಲ್ಲ ಕೂಡ ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಬೇಯೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸ್ಕೊಳ್ಳಿ. ಒಂದು ಮೂರು ವಿಸಿಲ್ ತನಕ ಬೇಯಿಸ್ಕೊಳ್ಳಿ ಕುಕ್ಕರಲ್ಲಿ. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಇವಾಗ ಬಿಸಿ ಆವಿಯೆಲ್ಲ ಹೋಗಿ ರೆಡಿ ಆಗಿದೆ. ಇದನ್ನು ತೆಗಿತಾ ಇದ್ದೀನಿ. ಇವಾಗ ಬಿಸಿ ಬಿಸಿಯಾಗಿಯೇ ಇದೆ ಇದರಲ್ಲಿ. ನೋಡಿ ಎಕ್ಸ್ಟ್ರಾ ನೀರೆಲ್ಲ ತೆಗೆದ್ಬಿಟ್ಬಿಡಿ. ನೆಕ್ಸ್ಟ್ ಇದನ್ನೊಂದು ಪ್ಲೇಟಲ್ಲಿ ಹಾಕ್ಕೊಂಡು ಇದರ ಸಿಪ್ಪೆ ತೆಗಿಬೇಕು. ನೋಡಿ ಇನ್ನು ಸಿಪ್ಪೆ ತೆಗೆಯೋದು ತುಂಬ ಸುಲಭದ ಕೆಲಸ ಇದು. ಕೈಗೆ ಅದರ ಮಯಣ ಅಥವಾ ಗಮ್ ಇದೆಯಲ್ಲ ಅದು ಅಂಟಲ್ಲ. ಅದೇ ರೀತಿ ನಮಗೆ ಕಷ್ಟಪಡಬೇಕಾದ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಚಾಕು ಹಿಡಿದ್ರೆ ಸಾಕು, ಅದು ಹೋಗ್ಬಿಡುತ್ತೆ. ನೋಡಿ ಎಷ್ಟು ಸಾಫ್ಟ್ ಆಗಿರುತ್ತೆ ನೋಡಿ. ಮುಳ್ಳೆಲ್ಲ ನೋಡಿ ಮುಟ್ಟುವಾಗಲೇ ಹೊರಗಡೆ ಬರುತ್ತೆ. ಚಾಕು ಉಪಯೋಗಿಸ್ಕೊಂಡು ನೇರವಾಗಿ ಹಸಿಯಾಗಿ ಸಿಪ್ಪೆ ತೆಗೆಯೋದು ಕಷ್ಟ ಅನಿಸಿದ್ರೆ ಖಂಡಿತ ಈ ಮೆಥಡ್ ಉಪಯೋಗಿಸ್ಕೊಳ್ಳಿ. ನಾನು ಪುನಃ ಪುನಃ ಹೇಳ್ತಾ ಇದ್ದೀನಿ, ಅಷ್ಟು ಸುಲಭವಾಗಿರುವಂಥ ಮೆಥಡು. ನೋಡಿ ಈ ರೀತಿ ಸಿಪ್ಪೆ ತೆಗಿತಾ ಇದ್ದೀನಿ ನಾನು. ನೋಡಿ ಈ ರೀತಿ ಚಾಕು ಹಿಡ್ಬಿಟ್ರೆ ಸಾಕು, ಈಸಿಯಾಗಿ ಹೋಗ್ಬಿಡುತ್ತೆ. ಅದರ ಮಧ್ಯಭಾಗದ ಅದನ್ನು ಕೂಡ ಕಟ್ ಮಾಡ್ಕೊಳ್ಳಿ. ಆ ಗಟ್ಟಿಯಾದ ಪಾರ್ಟಿ ಇದೆಯಲ್ವಾ ಅದನ್ನು ಕೂಡ ತೆಗಿಬೇಕು. ನೋಡಿ ಈ ರೀತಿ ಫುಲ್ಲಾಗಿ ತೆಗಿ, ಅಂದರೆ ನಾನು ಇದನ್ನು ಫುಲ್ಲಾಗಿ ಹುಡಿ ಮಾಡಬೇಕು. ನೋಡಿ ಇದರ ಮಧ್ಯಭಾಗದ ನೋಡಿ ಕೈಯಲ್ಲೇ ಈ ರೀತಿ ತೆಗೆಯೋದಿಕ್ಕೂ ಆಗುತ್ತೆ. ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ ಅಂತ. ಎಲ್ಲ ಕೂಡ ಇದೇ ರೀತಿ ಕ್ಲೀನ್ ಮಾಡಿ ತರ್ತೀನಿ. ನೋಡಿ ಎಲ್ಲ ರೆಡಿ ಮಾಡಿದ್ದೀನಿ. ನೆಕ್ಸ್ಟ್ ಇದನ್ನು ಕ್ರಷ್ ಮಾಡಿ, ನಾನಿಲ್ಲಿ ಚೋಪರಲ್ಲಿ ಹಾಕ್ಬಿಟ್ಟು ಕ್ರಷ್ ಮಾಡಿರೋದು, ಹುಡಿ ಮಾಡಿರೋದು. ನೋಡಿ ಈ ರೀತಿ ಆಗಿದೆ. ಈ ರೀತಿ ಹುಡಿ ಆಗಬೇಕು ಇದಕ್ಕೆ ಈ ರೆಸಿಪಿಗೆ.
ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ತೆಂಗಿನೆಣ್ಣೆ ನಾನಿಲ್ಲಿ ಉಪಯೋಗಿಸಿರೋದು ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಟೀ ಸ್ಪೂನ್ನಷ್ಟು ಜಜ್ಜಿಬಿಟ್ಟಂಥ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಒಂದು ಹಸಿಮೆಣಸಿನಕಾಯಿ ಎಲ್ಲ ಹಾಕ್ಬಿಟ್ಟು ಇದನ್ನೊಂದು ಸಲ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಈರುಳ್ಳಿ ಎಲ್ಲ ಕೂಡ ಸಣ್ಣಗೆ ಕಟ್ ಮಾಡ್ಕೋಬೇಕು, ಅದನ್ನು ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಸ್ವಲ್ಪ ಬಾಡಿದ ರೀತಿಯಲ್ಲಿ ಬರಬೇಕು ಈ ಈರುಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ ನಾನು. ಎಲ್ಲ ಹಾಕ್ಬಿಟ್ಟು ಒಂದು ಸಲ ಫ್ರೈ ಮಾಡಿ ನೋಡಿ ಈ ರೀತಿ ಬರಬೇಕು. ನೆಕ್ಸ್ಟ್ ಇದಕ್ಕೆ ನಾವು ಆವಾಗ ಜಜ್ಜಿಬಿಟ್ಟಂತಹ ಹುಡಿ ಮಾಡಿಟ್ಟಿರುವಂತಹ ಹಲಸಿನಕಾಯಿ ಇದಿದೆಯಲ್ವ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಒಂದು ಸಲ ಮೊದಲು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಈ ರೀತಿ. ಇದು ಆಲ್ರೆಡಿ ಬೆಂದಿರೋದು, ಆದ ಕಾರಣ ಪುನಃ ಜಾಸ್ತಿ ಬೇಯಿಸಬೇಕಾದ ಅವಶ್ಯಕತೆ ಏನಿಲ್ಲ. ಇದಕ್ಕೊಂದು ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕ್ ಹಾಕ್ತೀನಿ. ಜಾಸ್ತಿ ಬೇಕಿದ್ರೆ ನೀವು ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಅರ್ಧ ಟೀ ಸ್ಪೂನ್ನಷ್ಟು ಗರಂ ಮಸಾಲ ಎಲ್ಲ ಹಾಕ್ಬಿಟ್ಟು ಈ ನಾವು ಮಸಾಲ ಪೌಡರ್ಸ್ ಎಲ್ಲ ಹಾಕ್ಕೊಂಡಿದ್ದೀವಲ್ಲ ಅದರ ಹಸಿ ವಾಸನೆ ಹೋಗುವಷ್ಟು ಹೊತ್ತು ಇದನ್ನು ಬಿಸಿ ಮಾಡ್ಕೊಳ್ಳಿ. ನೋಡಿ ಸ್ವಲ್ಪ ನೀರು ಕೂಡ ಸ್ಪ್ರೆಡ್ ಮಾಡ್ತೀನಿ ನಾನು. ನಾನಿಲ್ಲಿ ನೀರು ಹಲಸಿನಕಾಯಿ ಬೇಯಿಸೋದಕ್ಕೆ ಉಪಯೋಗಿಸಿರೋ ನೀರೇ ಉಪಯೋಗಿಸಿರೋದು. ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ಬಿಸಿ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಇದು ರೆಡಿ ಆಗಿದೆ. ಎಳೆ ಹಲಸಿನಕಾಯಲ್ಲಿ ಉಪಯೋಗಿಸಿ ಮಾಡಿರುವಂಥ ಒಂದು ಫಿಲ್ಲಿಂಗ್ಸ್ ನೋಡಿ ಇಲ್ಲಿ ರೆಡಿ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಅಷ್ಟು ಹೊತ್ತು ನಾನಿಲ್ಲಿ ಫಿಲ್ಲಿಂಗ್ಸ್ ಮಾಡುವಷ್ಟು ಹೊತ್ತು ರೆಸ್ಟ್ ಮಾಡ್ಕೊಂಡಿದ್ದೆ. ಸಾಫ್ಟ್ ಆಗಿರೋ ಹಿಟ್ಟು ರೆಡಿಯಾಗಿದೆ. ಅದನ್ನು ನಾಲ್ಕು ಉಂಡೆ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಒಂದು ಕಪ್ಪಲ್ಲಿ ಅಷ್ಟು ನಾಲ್ಕು ಉಂಡೆ ರೆಡಿ ಮಾಡ್ಬೋದು ನಮಗೆ. ಅಂದರೆ ಇದು ಸಣ್ಣ ಸಣ್ಣ ಉಂಡೆ ಅಲ್ಲ, ಸ್ವಲ್ಪ ದೊಡ್ಡ ಉಂಡೆನೇ ಮಾಡಬೇಕು ಇದಕ್ಕೆ. ನೋಡಿ ಈ ರೀತಿ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಈ ರೀತಿ ಮಾಡಿ ಆಮೇಲೆ ಇದರೊಳಗಡೆ ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಮೂರು ಸ್ಪೂನ್ನಷ್ಟು ಹಾಕ್ತೀನಿ ನಾನು. ಅಷ್ಟು ಹಾಕೋಬೇಕು, ಇಲ್ಲಾಂದ್ರೆ ಅದರ ಆ ಒಂದು ಟೇಸ್ಟ್ ಸಿಗಲ್ಲ ನಮಗೆ. ನೆಕ್ಸ್ಟ್ ಇದನ್ನು ಫುಲ್ಲಾಗಿ ಕವರ್ ಮಾಡ್ಕೊಳ್ಳಿ ಈ ರೀತಿ. ಸೊ ಹಿಟ್ಟು ಸಾಫ್ಟ್ ಆಗಿರುತ್ತೆ ನೋಡಿ. ನಾವು ಈ ರೀತಿ ಮಾಡಿಬಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ಇನ್ನೂ ಸಾಫ್ಟ್ ಆಗಿ ಬರುತ್ತೆ. ಇದು ಸಾಫ್ಟ್ ಆಗಿರೋ ಸಾಫ್ಟ್ ಆಗಿರಬೇಕು, ಗಟ್ಟಿಯಾಗಿದ್ರೆ ನಮ್ಗೆ ಇದನ್ನು ಈ ರೀತಿ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ನೋಡಿ ಫುಲ್ಲಾಗಿ ಕವರ್ ಮಾಡಿಬಿಟ್ಟು ಕೈಯಲ್ಲೇ ಇದನ್ನು ಈ ರೀತಿ ತಟ್ಕೊಳ್ಳಿ. ಜಾಸ್ತಿ ತೆಳುವಾಗಿ ಬೇಡ ನೋಡಿ, ಈ ರೀತಿ ಆದರೆ ಸಾಕು. ಬಿಸಿ ಬಿಸಿ ಪ್ಯಾನಿಗೆ ಸ್ವಲ್ಪ ತುಪ್ಪನೂ ಸೇರಿಸ್ಬಿಟ್ಟು ತುಪ್ಪ ಬಿಸಿ ಆದಮೇಲೆ ಅದರ ಮೇಲ್ಗಡೆ ನಾವು ಇಲ್ಲಿ ರೆಡಿ ಮಾಡಿಟ್ಟಿರುವಂತಹ ಎಳೆಯ ಹಲಸಿನಕಾಯಿಯ parota ಕೂಡ ಹಾಕ್ಬಿಟ್ಟು ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಬಿಸಿ ಮಾಡ್ಕೊಳ್ಳಿ, ಬೇಯಿಸ್ಕೊಳ್ಳಿ. ನೋಡಿ ಸ್ವಲ್ಪ ತುಪ್ಪ ಮೇಲ್ಗಡೆನೂ ಹಾಕ್ತೀನಿ, ನಿಮ್ಮ ಇಷ್ಟ ಪ್ರಕಾರ ನಿಮ್ಮ ಟೇಸ್ಟ್ ನೋಡಿಕೊಂಡು ಈ ರೀತಿ ಮಾಡ್ಬೋದು. ಒಂದು ಬದಿ ಫ್ರೈ ಆದಮೇಲೆ ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ನೀಟಾಗಿ ಬೇಯಿಸ್ಕೊಳ್ಳಿ ಈ ರೀತಿ. ಬಿಸಿ ಬಿಸಿ ಎಳೆ ಹಲಸಿನಕಾಯಿಯ parota ಇಲ್ಲಿ ರೆಡಿ ಆಗ್ತಾ ಇದೆ. ಇದುವರೆಗೆ ನೀವು ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿದವರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈ ರೀತಿ ಇರುತ್ತೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ತೀನಿ ನಾನು. ನೋಡಿ ಬಿಸಿ ಬಿಸಿಯಾಗಿ ತಿನ್ನಬೇಕು, ಟೇಸ್ಟ್ ಅದ್ಭುತವಾಗಿರುತ್ತೆ. ನೋಡಿ ಈ ರೀತಿ ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ, ನಾಲ್ಕು parota ರೆಡಿ ಆಗಿದೆ. ಅಂದರೆ ಒಂದು ಕಪ್ಪು ಗೋಧಿ ಹುಡಿಯಲ್ಲಿ ನಮಗಿಷ್ಟು ರೆಡಿ ಆಗಿದೆ. ನೋಡಿ, ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಪದರಾಗಿ, ನೋಡಿ ಮಸಾಲೆ ನೋಡಿ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಿದೆ ಅಂತ. ಇದು ನಮಗೆ ಹಾಗೆ ತಿನ್ಬೋದು, ಬೇರೇನು ಜ ಕಾಂಬಿನೇಷನ್ ಏನು ಬೇಡ. ಬೇಕು ಅಂತ ಇದ್ದರೆ ನಮಗೆ ಮೊಸರು ಜೊತೆಯಲ್ಲೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡಿ. Okay, thank you.